Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಯಾಕೆ ಇಷ್ಟ ಆಗಲಿಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲ thank you. ಕೊನೆ ತನಕ ವಿಡಿಯೋ ನೋಡಿ ಲೈಕ್ ಮಾಡಿ ಸಪೋರ್ಟ್ ಮಾಡ್ತಿರೋರಿಗೆಲ್ಲ thank you. ಈಗ ಹೊಸ್ದಾಗಿ ಯಾರ್ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೂ ಎಲ್ರಿಗೂ thank you so much. ಇನ್ನಿವತ್ತು ಮಂಗಳವಾರ, ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಇನ್ನಿವಾಗ ಸಾಂಬಾರು ಮಾಡಬೇಕು ಮಧ್ಯಾಹ್ನ ಊಟಕ್ಕೆ. ಅದಕ್ಕೆ ಇವತ್ತು ನಮ್ಮಮ್ಮ ಹೇಳ್ಕೊಟ್ಟಿರೋ ಕಡಲೆಕಾಳು ಹುಳಿ ಮಾಡೋಣ ಅಂತ ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಹೆಂಗೆ ಮಾಡೋದು ಅಂತ ನಾನು ನಮ್ಮಮ್ಮ ಹತ್ರ ಕೇಳ್ಕೊಂಡಿದ್ದೀನಿ. ಯಾಕಂದರೆ ನಾನು ಬೇಜಾನ್ ಸಲ ಮಾಡಿದ್ದೀನಿ, ನನಗೆ ಆ ಟೇಸ್ಟ್ ಬರ್ತಾ ಇಲ್ಲ ನಮ್ಮಮ್ಮ ಮಾಡೋ ಥರ. ಇವತ್ತು ಕೇಳ್ಕೊಂಡು ಮಾಡ್ತಾ ಇದ್ದೀನಿ, ನೋಡೋಣ ಹೆಂಗಿರುತ್ತೆ ಅಂತ. ರೆಸಿಪಿನ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ. ಇನ್ನು ನಾನು ಕಡಲೆಕಾಳು ಹುಳಿಗೆ ಅಂತ ಖಾರ ರುಬ್ಕೊಳ್ಳೋದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ. ಇನ್ನೂ ಒಂದೆರಡು ಸ್ಪೂನ್ ಸಾಂಬಾರು ಪುಡಿ ಬೇಕಾಗುತ್ತೆ. ಇನ್ನು ನಾನು ಕಡಲೆಕಾಳು ಹುಳಿಗೆ ಅಂತ ಸಣ್ಣ ಕಡಲೆ ಯೂಸ್ ಮಾಡ್ತಾಯಿಲ್ಲ, ಕಾಬೂಲ್ ಕಡಲೆನೂ ಮತ್ತು ಅಲಸಂದಿ ಕಾಳನ್ನ ನೆನೆಸಿಟ್ಟಿದ್ದೆ ರಾತ್ರಿನೇ, ಚೆನ್ನಾಗಿ ನೆನ್ಕೊಂಡಿದ್ದೆ. ಅದ್ರ ಜೊತೇಲಿ ಒಂದು ಆಲೂಗಡ್ಡೆ, ಎರಡು ಬದನೆಕಾಯಿ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಕರಿಬೇವಿನ ಸೊಪ್ಪು ಇಟ್ಟಿದ್ದೀನಿ. ಇನ್ನು ಸ್ಟವ್ ಹಚ್ಕೊಂಡು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಬಿಸಿ ಆದಮೇಲೆ ಈರುಳ್ಳಿನ ಫ್ರೈ ಮಾಡೋದಕ್ಕೆ ಹಾಕ್ಕೊತೀನಿ. ಟೊಮೆಟೊನು ಫ್ರೈ ಮಾಡ್ಕೊಬೇಕು. ಈರುಳ್ಳಿಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಫ್ರೈ ಮಾಡಿ ಹಾಕ್ಕೊಂಡ್ರೆ ಸಾಂಬಾರು ಚೆನ್ನಾಗಿ ಬರುತ್ತೆ. ಇನ್ನು ಕಾಳುಳಿ ಸಾಂಬಾರಿಗೆ ನಾನು ಕಾಬೂಲ್ ಚೆನ್ನ ಅಲಸಂದೆ ಕಾಳು ಯೂಸ್ ಮಾಡ್ಕೊತಾ ಇದ್ದೀನಿ, ಸಣ್ಣ ಕಡಲೆ ಯೂಸ್ ಮಾಡ್ಕೊಂಡಿಲ್ಲ. ನೀವು ಬೇಕಿದ್ದರೆ ಸಣ್ಣ ಕಡಲೆ, ಬಟಾಣಿ ಇದನ್ನು ನೆನೆಸಿಟ್ಕೊಂಡು ಮಾಡ್ಕೊಬೋದು. ನನಗೆ ಸಣ್ಣ ಕಡಲೆ ಅಷ್ಟು ಇಷ್ಟ ಆಗಲ್ಲ, ಮತ್ತು ಮನೇಲಿ ಕೂಡ ಇರಲಿಲ್ಲ, ನನ್ನ ಹತ್ರ ಕಾಬೂಲ್ ಚೆನ್ನಾನೇ ಇತ್ತು, ಅದಕ್ಕೆ ಅದನ್ನೇ ಖಾಲಿ ಮಾಡೋಣ ಅಂತ ಅದನ್ನೇ ನೆನೆಸಿ ಹಾಕ್ಕೊಂಡಿದ್ದೀನಿ. ಇನ್ನು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಟೊಮೆಟೊ ಹಾಕ್ಕೊಬೇಕು. ಇನ್ನು ಟೊಮೆಟೊನೂ ಹಾಕ್ಕೊಂಡು ಟೊಮೆಟೊನು ಚೆನ್ನಾಗಿ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಬೇಕಾಗತ್ತೆ. ಎರಡು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡಬೇಕು, ಆಮೇಲೆ ಮಿಕ್ಸಿಗೆ ಹಾಕ್ಕೊಬೇಕು. ಇನ್ನು ಇವಾಗ ಈರುಳ್ಳಿ ಟೊಮೆಟೊ ಎರಡು ಚೆನ್ನಾಗಿ ಫ್ರೈ ಆಗಿದೆ. ಅದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಒಂದು ಮಿಕ್ಸಿ ಜಾರ್ ತಗೊಂಡು ಇವಾಗ ಖಾರ ರುಬ್ಕೊಳ್ಳೋದಕ್ಕೆ ಅಂತ ನಾನು ತೆಂಗಿನ ತುರಿ ಹಾಕ್ಕೊತಾ ಇದ್ದೀನಿ. ತೆಂಗಿನ ತುರಿ ಜಾಸ್ತಿ ಹಾಕಬಾರ್ದು, ಸ್ವಲ್ಪನೇ ಹಾಕ್ಕೊಬೇಕು. ಯಾಕಂದರೆ ಜೀರ್ಣ ಆಗಲ್ಲ ಅದು ಜಾಸ್ತಿ ಇದ್ದರೆ, ಮತ್ತು ಸಾಂಬಾರು ಕೂಡ ಜಾಸ್ತಿ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಜೊತೇಲಿ ಹುಣಸೆ ಹಣ್ಣು ಹಾಕ್ಕೊತಾ ಇದ್ದೀನಿ ನೆನೆಸಿಟ್ಕೊಂಡಿರೋದನ್ನು. ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇನ್ನೂ ಒಂದೆರಡು ಸ್ಪೂನು ಸಾಂಬಾರು ಪೌಡರ್ ಹಾಕ್ಕೊಬೇಕು. ನಾನು ಒಂದು ಅರ್ಧ ಸ್ಪೂನ್ ಜಾಸ್ತಿನೇ ಹಾಕ್ಕೊಂಬಿಟ್ಟೆ, ಸ್ವಲ್ಪ ಖಾರ ಜಾಸ್ತಿ ಆಯಿತು ಅಂತ ಅನ್ನಿಸ್ತು.
ನೀವು ನಿಮ್ಮ ಮನೆಯಲ್ಲಿ ಸಾಂಬಾರು ಪುಡಿ ಖಾರ ಎಷ್ಟಿದೆ ಅಂತ ನೋಡಿಕೊಂಡು ಹಾಕ್ಕೊಳ್ಳಿ. ನನಗೆ 2 ಸ್ಪೂನ್ ಸಾಕಾಗಿತ್ತು, ಒಂದು ಅರ್ಧ ಸ್ಪೂನ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಖಾರ ಸ್ವಲ್ಪ ಜಾಸ್ತಿ ಆಗಿತ್ತು. ನಮ್ಮಮ್ಮ ಸ್ವಲ್ಪ ಕಮ್ಮಿ ಹಾಕಬೇಕಿತ್ತು ಅಂತ ಹೇಳಿದ್ರು. ಯಾಕಂದರೆ ನಮ್ಮ ಮನೇಲಿ ನಾವೆಲ್ಲ ಸ್ವಲ್ಪ ಖಾರ ಕಮ್ಮಿನೇ ತಿನ್ನೋದು. ಇನ್ನು ಸಾಂಬಾರು ಪುಡಿನೂ ಹಾಕ್ಕೊಂಡಾದ್ಮೇಲೆ ಇನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದ ಈರುಳ್ಳಿ ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಅದು ತಣ್ಣಗಾಗಿದೆ, ಆದರೆ ಜಾರಲ್ಲಿ ಸ್ವಲ್ಪ ಹೊಗೆ ಬರ್ತಾ ಇದೆ. ಯಾಕಂದರೆ ಅದು ಬಾಣಲಿ ಬಿಸಿ ಇತ್ತಲ್ವ ಇನ್ನೂ ಸ್ವಲ್ಪ, ಹಾಗಾಗಿ ಅದು ಸ್ವಲ್ಪ ಹೊಗೆ ಬರ್ತಾ ಇದೆ. ಅದು ಚೆನ್ನಾಗಿ ಆರಿದ ಮೇಲೇ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಬಿಸಿ ಇದ್ದಾಗ ಹಾಕ್ಕೊಂಡಿಲ್ಲ. ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋದು. ರುಬ್ಬಿ ಆದಮೇಲೆ ಮಸಾಲೆ ಈ ಥರ ರೆಡಿಯಾಗಿರುತ್ತೆ. ಇನ್ನು ಇವಾಗ ಒಗ್ಗರಣೆ ಮಾಡ್ಕೊಬೇಕು. ಇನ್ನು ಸ್ಟವ್ ಹಚ್ಚಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಮಾಡಿದ್ರೆ ಬೇಗ ಆಗುತ್ತೆ ಅಂತ. ಕುಕ್ಕರ್ಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಬೇಕು. ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದು ಆದಮೇಲೆ ಕರಿಬೇವಿನ ಸೊಪ್ಪು ಹಾಕ್ಕೊತೀನಿ. ಈಗ ನೆನೆಸಿಟ್ಕೊಂಡಿದ್ದ ಕಾಳು ಮತ್ತು ಕಟ್ ಮಾಡಿದ ತರಕಾರಿ ಎಲ್ಲ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಎಣ್ಣೆನಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇನ್ನು ಇವಾಗ ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಇನ್ನು ರುಬ್ಬಿಟ್ಕೊಂಡಿರೋ ಖಾರನ ಹಾಕ್ಕೊತೀನಿ. ಖಾರಾಗೆ ನೀರು ಎಷ್ಟು ಬೇಕು ಸಾಂಬಾರು ತಿಕ್ನೆಸ್ ನೋಡಿಕೊಂಡು ನೀರು ಹಾಕ್ಕೊಬೇಕು. ನಾನು ಮಿಕ್ಸಿ ಜಾರ್ಗೆ ನೀರು ಹಾಕಿ ಅದರಲ್ಲಿರೋದನ್ನೆಲ್ಲ ತೊಗೊಂಡು ಹಾಕ್ತಾಯಿದ್ದೀನಿ. ಇಷ್ಟು ಮಾತ್ರ ಸಾಕು ನನಗೆ, ಯಾಕಂದರೆ ಅದು ಬೆಂದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಸಾಂಬಾರು. ಇನ್ನು ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಷಲ್ ತೊಗೊಂಡ್ರೆ ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ. ಇನ್ನು ಕುಕ್ಕರ್ ಪ್ರೆಷರೆಲ್ಲ ಇಳ್ದಾದ್ಮೇಲೆ ಕುಕ್ಕರ್ನ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಸಾಂಬಾರು ಮಾತ್ರ ಸಖತ್ತಾಗಿತ್ತು, ಟೇಸ್ಟ್ ಕೂಡ ಸಖತ್ತಾಗಿತ್ತು, ಸ್ಮೆಲ್ ಸಖತ್ತಾಗಿ ಬರ್ತಾಯಿತ್ತು. ಒಂದ್ಸಲಿ ಟ್ರೈ ಮಾಡಿ ನೋಡಿ ನೀವೂನು. ಮನೇಲಿ ಮಾಡ್ಕೊಂಡಿರೋ ಸಾಂಬಾರು ಪುಡಿ ಆದ್ರೇ ಈ ಥರ ಟೇಸ್ಟು ಸ್ಮೆಲ್ ಬರುತ್ತೆ, ಅಂಗಡಿದಾದರೆ ಇಷ್ಟು ಚೆನ್ನಾಗಿ ಬರಲ್ಲ. ಇದು ಸಾಂಬಾರು ಪುಡಿ ನಮ್ಮಮ್ಮನೇ ಮಾಡಿರೋದು. ನೆಕ್ಸ್ಟ್ ಟೈಮು ಸಾಂಬಾರು ಪುಡಿ ಮಾಡಿದಾಗ ನಾನು ಅದನ್ನು ರೆಸಿಪಿನ ಶೇರ್ ಮಾಡ್ತೀನಿ, ಯಾವ ಥರ ಸಾಂಬಾರು ಪುಡಿ ಮಾಡಿದ್ದಾರೆ ಅಂತ.
ಬನ್ನಿ, ನಮ್ಮ ಅಮ್ಮನಿಗೆ ಸಾಂಬಾರು ಕೊಟ್ಬಿಟ್ಟು ಹೆಂಗಿದೆ ಅಂತ ಕೇಳೋಣ, ನಮ್ಮ ಅಮ್ಮನ ರಿಯಾಕ್ಷನ್ ನೋಡೋಣ.
ಇನ್ನು ನಮ್ಮ ಅಮ್ಮನ ರಿಯಾಕ್ಷನ್ನು ಈ ಥರ ಇತ್ತು. ಕೈಯಲ್ಲಿ ಸೌಟು ಹಿಡ್ಕೊಂಡು ನಿಂತಿದ್ರು, ಯಾಕಂದರೆ ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ರು. ಇನ್ನು ಯಾವ ರಿಯಾಕ್ಷನು ಕೊಟ್ಟಿಲ್ಲ ಅವರು.
ಇನ್ನು ನಮ್ಮಮ್ಮ ಹೀರೆಕಾಯಿ ಪಲ್ಯ ಮಾಡಿದ್ದಾರೆ. ಮುದ್ದೆನೂ ನಮ್ಮಮ್ಮನೇ ಮಾಡ್ತಾರೆ.
ಇನ್ನಿದು ನಂದು ಇವತ್ತಿಂದು ಊಟ, ಕಾಳುಳಿ ಸಾಂಬಾರು, ಮುದ್ದೆ, ಹೀರೆಕಾಯಿ ಪಲ್ಯ.
ಇನ್ನು ಮಧ್ಯಾಹ್ನದ ಊಟನೂ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಏನೂ ಕೆಲಸ ಇರಲಿಲ್ಲ. ಇನ್ನು ಸಂಜೆ ಸ್ವಲ್ಪ ಹುರುಳಿಕಾಳನ್ನ ಕ್ಲೀನ್ ಮಾಡಿಕೊಂಡೆ, ನೆನೆಸಿ ಹಾಕೋಣ ಮೊಳಕೆ ಕಟ್ಟೋದಕ್ಕೆ ಅಂತ. ನೆನೆಸಿಡೋದನ್ನೇ ಮರ್ತೋದೆ, ಕ್ಲೀನ್ ಮಾಡಿ ಇಟ್ಟಿದ್ದನ್ನು ಹಂಗೆ ಇಟ್ಬಿಟ್ಟಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವತ್ತು ಬುಧವಾರ, ಅಮಾವಾಸ್ಯೆ ಬೇರೆ. ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಬೇಗ ಎದ್ದು ಎಲ್ಲ ಕೆಲಸನೂ ಮಾಡಿದೆ. ಆದರೆ ಪೂಜೆ ಮಾಡೋಕ್ಕಾಗಲ್ಲ ಅಂತ ಗೊತ್ತಾಯಿತು, ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ, ಹಂಗಾಗ್ಬಿಡತ್ತೆ ಒಂದೊಂದು ದಿನ. ಹೆಣ್ಮಕ್ಳ ಪರಿಸ್ಥಿತಿ ಇಷ್ಟೇ ಅಲ್ವಾ. ಅದಕ್ಕೆ ಸರಿ ಅಂತ ಇನ್ನು ಮನೆ ಅಂತೂ ಎಲ್ಲ ಕ್ಲೀನ್ ಮಾಡಿದ್ದೆ, ಹಂಗೆ ಇರೋದಕ್ಕೆ ಬೇಜಾರಾಯಿತು. ಅದಕ್ಕೆ ನಮ್ಮಮ್ಮಗೆ ಹೇಳಿದೆ, ನಮ್ಮಮ್ಮನೇ ದೀಪ ಹಚ್ಚಿದ್ರು. ಅಮಾವಾಸ್ಯೆ ದಿನ ಇವತ್ತು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತೆಲ್ಲ ಅಂದ್ಕೊಂಡಿದ್ದೆ, ಯಾವುದೂ ಆಗಲಿಲ್ಲ. ಆಷಾಢ ಬೇರೆ ಸ್ಟಾರ್ಟ್ ಆಯ್ತಲ್ವ ಇವತ್ತಿಂದ, ಅಂದರೆ ಇನ್ನು ಅಮಾವಾಸ್ಯೆ ಆದಮೇಲೆ ಆಷಾಢ ಸ್ಟಾರ್ಟೇನೆ. ಶುಕ್ರವಾರ, ಫಸ್ಟು ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಬೇಕು ಅಂತಲೂ ಅಂದ್ಕೊಂಡೆ. ಇನ್ನು ಈ ವಾರ ಏನೂ ಮಾಡೋಕ್ಕಾಗಲ್ಲ ಅಂತ ಗೊತ್ತಾಯಿತು. ನೋಡಿ, ಚಳಿ ಬೇರೆ ಆಗ್ತಾಯಿದೆ ಸಿಕ್ಕಾಪಟ್ಟೆ. ಅದೇನೋ ಗೊತ್ತಿಲ್ಲ ನನಗೆ, ಈ ಟೈಮಲ್ಲೆಲ್ಲ ಚಳಿ ಜಾಸ್ತಿ ಆಗುತ್ತೆ. ಅದಕ್ಕೆ ಪೇಷಂಟ್ ಥರ ರಗ್ಗೊತ್ಕೊಂಡಿಲ್ಲ, ವೇಲ್ ಹೊಚ್ಕೊಂಡು ಕೂತ್ಕೊಂಡಿದ್ದೀನಿ. ಇನ್ನು ರೆಸ್ಟ್ ಮಾಡೋದಷ್ಟೇ ಕೆಲಸ ನಂದು, ಇನ್ನೇನು ಮಾಡೋಕ್ಕೂ ಆಗಲ್ಲ ನನ್ನಿಂದ. ಇನ್ನು ಬೆಳಗ್ಗೆ ತಿಂಡಿ ಕೂಡ ಏನು ಮಾಡೋಕ್ಕಾಗಲಿಲ್ಲ. ನಿನ್ನೆ ಕಾಳು ಸಾರು ಮಾಡಿದ್ನಲ್ಲ, ಕಾಳು ಸಾರು ಸಖತ್ತಾಗಿತ್ತು. ಅದಕ್ಕೆ ಅಂತಲೇ ಬೆಳಗ್ಗೆ ಬಿಸಿ ಬಿಸಿ ಅನ್ನ ಮಾಡಿದೆ. ಸಾಂಬಾರದು ಚೆನ್ನಾಗಿ ಕಾಯಿಸಿದ್ಮೇಲೆ ಇನ್ನೂ ಚೆನ್ನಾಗಾಗುತ್ತೆ. ಅದಕ್ಕೆ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ ಬೆಳಗ್ಗೆ. ಅದಕ್ಕೆ ಅನ್ನನೇ ಮಾಡಿಬಿಟ್ಟೆ, ಅದನ್ನೇ ತಿನ್ಕೊಂಡಿದ್ದಾಯಿತು. ತಿಂದುಬಿಟ್ಟು ಇನ್ನು ಆವಾಗಿಂದ ರೆಸ್ಟ್ ಮಾಡ್ತಾಯಿದ್ದೀನಿ. ತುಂಬ ವರ್ಷ ಆದಮೇಲೆ ತುಂಬ ಹಳೇ ರಂಗೋಲಿ ಒಂದು ಹಾಕಿದ್ದೀನಿ, ನೆನಪಿಗೆ ಬಂತು ಇದನ್ನು ಹಾಕೋಣ ಅಂತ, ಅದಕ್ಕೆ ಹಾಕಿದ್ದೀನಿ. ನೀವು ಎಲ್ಲರೂ ಹಾಕಿರ್ತೀರಾ ನೋಡಿ, ಯಾವ ರಂಗೋಲಿ ಅಂತ ತೋರಿಸ್ತೀನಿ.
ನೀವು ಹಾಕಿರ್ತೀರ ಈ ರಂಗೋಲಿನ. 8ರಿಂದ 4 ಚುಕ್ಕಿ ರಂಗೋಲಿ ಇದು. ನಾವು ಚಿಕ್ಕವರಿದ್ದಾಗ ತುಂಬ ಹಾಕ್ತಾಯಿದ್ವಿ ಇದೇ ರಂಗೋಲಿ ಯಾವಾಗ್ಲೂ.
ತುಂಬ ಖುಷಿಯಾಗಿ ರೆಡಿ ಮಾಡಿದೆ ರಂಗೋಲಿ ಎಲ್ಲ ಹಾಕಿ. ಆದರೆ ಏನು ಮಾಡೋಕ್ಕಾಗಲ್ಲ, ಹೋಗಲಿ ಬಿಡಿ, ನೆಕ್ಸ್ಟ್ ವಾರ ಮಾಡ್ಕೊತೀನಿ ಲಕ್ಷ್ಮೀ ಪೂಜೆನ.
ಲಕ್ಷ್ಮೀ ವಿಗ್ರಹ ಒಂದು ತಗೊಂಬರ್ಬೇಕು, ತಗೊಂಬಂದು ಮಾಡೋಣ ಅಂತ. ಪ್ರತಿ ಆಷಾಢದಲ್ಲೂ ನಾನು ಆಷಾಢ ಶುಕ್ರವಾರ 4 ಶುಕ್ರವಾರನೂ ಪೂಜೆ ಮಾಡ್ತಾಯಿದ್ದೆ. ಈ ಸಲ ಫಸ್ಟ್ ಶುಕ್ರವಾರನೇ ಆಗಲ್ಲ, ನೆಕ್ಸ್ಟು ಶುಕ್ರವಾರದಿಂದ ಮಾಡ್ತೀನಿ. ಇವತ್ತು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇದೆ, ಕೈಕಾಲೆಲ್ಲ ನೋವ್ತಾ ಇದೆ. ಇನ್ನು ಇವತ್ತು ಪೂರ್ತಿ ನಂದು ರೆಸ್ಟೇನೆ. ಇನ್ನು ಅಡುಗೆ ಗಿಡಿಗೆ ಎಲ್ಲ ನಮ್ಮಮ್ಮನೇ ಮಾಡಿಕೊಟ್ಬಿಡ್ತಾರೆ, ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ ಕೆಲಸ ನಂದು. ಓಕೆ ಫ್ರೆಂಡ್ಸ್, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ನಿಮಗೆ ಎಂಡ್ ಮಾಡ್ತೀನಿ. ನನ್ನಿಂದ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಇವತ್ತು ಅಂತ ಅನ್ನಿಸ್ತಾ ಇದೆ. ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ, ಲೈಕ್ ಮಾಡ್ತಾ ಇಲ್ಲ, ಪ್ಲೀಸ್ ಲೈಕ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.